ನಾನಿವತ್ತು ನೇಪಾಳದ ಪಶುಪತಿನಾಥ ದೇವಸ್ಥಾನದಲ್ಲಿದ್ದೇನೆ. ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ನ್ಯಾಯಕ್ಕಾಗಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಸೌಜನ್ಯಳಿಗೆ ಅನ್ಯಾಯ ಮಾಡಿದಂತ ಎಲ್ಲರೂ ಕೂಡ ಸರ್ವನಾಶ ಆಗಿ ಹೋಗ್ಬೇಕು. ಮತ್ತೆ ಅಲ್ಲಿ ಸತ್ತಂತ ಸಾವಿರಾರು ಜನರಿಗೆ ಮುಕ್ತಿ ಸಿಗ್ಬೇಕು. ಆ ಸಾವಿರಾರು ಜನ ಸತ್ತಂತವರಿಗೆ ಯಾರು ಅನ್ಯಾಯ ಮಾಡಿದಾರೋ ಅವರಿಗೆಲ್ಲ ಯಾರು ಸಹಾಯ ಮಾಡ್ತಿದ್ದಾರೋ, ಸೌಜನ್ಯಳಿಗೆ ಯಾರು ಅನ್ಯಾಯ ಮಾಡಿದಾರೋ ಅವ್ರಿಗೆ ಯಾರು ಸಹಾಯ ಮಾಡ್ತಿದ್ದಾರೋ, ಅವ್ರ ವಿರುದ್ಧ ಯಾರು ಹೋಗ್ತಿದ್ದಾರೋ ಅವರೆಲ್ಲರೂ ಕೂಡ ಸರ್ವನಾಶ ಆಗಿ ಹೋಗ್ಬೇಕು ಅಂತ ಹೇಳ್ಕೊಂಡು ಈ ದೇವರ ಮುಂದೆ ಇವತ್ತು ಕಾಯಿನ ಹೊಡಿತಾ ಇದ್ದೀನಿ. ಎಲ್ರೂ ಸರ್ವನಾಶ ಆಗಿ ಹೋಗ್ಲಿ, ಸರ್ವನಾಶ ಆಗಿ ಹೋಗ್ಲಿ.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ದಿನೇಶ್ ಗಾಣಿಗವರು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ.
ನಮಸ್ತೆ ನಮಸ್ತೆ.
ನೇಪಾಳದಲ್ಲಿ ಪಶುಪತಿನಾಥ ದೇವಸ್ಥಾನದ ಎದುರು ತೆಂಗಿನಕಾಯಿಯನ್ನು ಒಡೆದು ಆಣೆ ಪ್ರಮಾಣ ಅಥವಾ ಏನು ಸೌಜನ್ಯನಿಗೆ ನ್ಯಾಯ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿದ್ರಿ. ಯಾವ ಕಾರಣ ಅಲ್ಲೆಲ್ಲ ಹೋಗಿ ಪ್ರಾರ್ಥನೆ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂತ?
ಇಲ್ಲ, ನಾನು ಮೊನ್ನೆ ಸ್ಪೋರ್ಟ್ಸ್ ನಿಮಿತ್ತ ನಾನು ನೇಪಾಳಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ಇಲ್ಲಿ ಯಾವುದೇ ರೀತಿಯಾದ ಬುರುಡೆಗಳು ಸಿಕ್ಕಿಲ್ಲ ಅನ್ನುವಂತ ವಿಚಾರಗಳು ನಡೀತಾ ಇತ್ತು. ನಾನು ನಿರಂತರವಾಗಿ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಮತ್ತೆ ನಮ್ಮ ಸ್ನೇಹಿತರ ಜೊತೆ ಸಂಪರ್ಕದಲ್ಲಿದ್ದೆ. ನೇಪಾಳಕ್ಕೆ ಹೋದ್ರು ಕೂಡ ಈ ವಿಷಯದ ಬಗ್ಗೆ ಸಂಪರ್ಕದಲ್ಲಿದ್ದೆ. ಆದ್ರೆ ಕೊನೆಗೂ ಕೂಡ ಅಲ್ಲಿ ಸತ್ತಂತ ಶವದ ತಲೆಬುರುಡೆಗಳು ಸಿಕ್ಕಿತ್ತು ಅನ್ನೋದಕ್ಕೆ ಬಹಳ ಖುಷಿ ಆಯ್ತು. ಆದ್ರೆ ಈ ಯಾರು ಅಂತ ಕೆಲಸಗಳನ್ನು ಮಾಡಿದ್ದಾರೆ, ಸೌಜನ್ಯಳಿಗೆ ಅತ್ಯಾಚಾರ, ಕೊಲೆ ಅಂತ ಅಪರಾಧಗಳನ್ನು ಯಾರು ಮಾಡಿದ್ದಾರೆ, ಹಾಗೆ ಇಲ್ಲಿ ಸತ್ತಂತ ಅದೆಷ್ಟೋ ಹೆಣಗಳಿಗೆ ಅವುಗಳಿಗೆ ಮುಕ್ತಿ ಕೊಡ್ಬೇಕು ಅಂತ. ಯಾಕಂದ್ರೆ ನಮ್ಗೆ ದೇವರ ಮೊರೆ ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ, ದೇವರೇ ನಮ್ಗೆ ಸಹಾಯ ಮಾಡುದಲ್ವ. ಆ ಕಾರಣಕ್ಕಾಗಿ ನಾನು ಪಶುಪತಿನಾಥ, ನೇಪಾಳದಲ್ಲಿರುವ ಪಶುಪತಿನಾಥ ದೇವಸ್ಥಾನದಲ್ಲಿ ಏನು ಸೌಜನ್ಯಳಿಗೆ ಅನ್ಯಾಯ ಮಾಡಿದ್ದಾರೆ, ಅವರಿಗೆ ಯಾರು ಅನ್ಯಾಯ ಮಾಡ್ತಿದ್ದಾರೆ, ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅಪರಾಧಿಗಳಿದ್ದಾರೆ, ಹಾಗೆ ಇಲ್ಲಿಗ ಸಿಗ್ತಾ ಇದೆಯಲ್ಲ ಹಲವಾರು ನೂರಾರು ಬುರುಡೆಗಳು, ಅವರಿಗೂ ಕೂಡ ಅದನ್ನ ಯಾರು ಮಾಡ್ತಿದ್ದಾರೆ ಅವರಿಗೆಲ್ರಿಗೂ ಶಿಕ್ಷೆ ಆಗ್ಬೇಕು. ಅದಕ್ಕೆ ಸಪೋರ್ಟ್ ಮಾಡುವಂತವ್ರು ಎಲ್ರಿಗೂ ಕೂಡ ಸರ್ವನಾಶ ಆಗ್ಬೇಕಂತ. ಯಾಕಂತ ಹೇಳಿದ್ರೆ ಒಂದು ಹೆಣ್ಣು ಮಗಳ ಒಂದು ಸಾವಿನಲ್ಲೂ ಕೂಡ ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ಇವರ ಖುಷಿಗೆ ಏನೇನೋ ಒದರ್ತಾ ಇದ್ದಾರಲ್ಲ, ಆ ದಾರಿನೇ ದಿಕ್ಕನ್ನೇ ತಪ್ಪಿಸ್ತಾ ಇದ್ದಾರಲ್ಲ, ಅವ್ರಿಗೆಲ್ರಿಗೂ ಕೂಡ ಆ ದೇವ್ರ ಶಿಕ್ಷೆ ಕೊಡ್ಬೇಕು. ಇದೊಂದು ಇತಿಹಾಸ ಆಗ್ಬೇಕನ್ನುವ ಕಾರಣಕ್ಕೆ ಆ ಪಶುಪತಿ ನೇಪಾಳದಲ್ಲಿರೋ ಪಶುಪತಿನಾಥ ದೇವರ ಹತ್ರ ಬೇಡ್ಕೊಂಡು ಏನು ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕಂತ ಕಾಯಿ ಕೂಡ ಒಡೆದು ಬಂದಿದ್ದೀನಿ. ಅಲ್ಲಿ ಅವರಿಗೆ ಕಾಯಿ ಕೂಡ ಒಡೆದು ಬಂದಿದ್ದೀನಿ. ಅಂತ ಪಾಪಿಗಳು ಯಾರು ಬದುಕಿರ್ಬಾರ್ದು, ಸರ್ವನಾಶ ಆಗ್ಬೇಕು, ಅವ್ರ ಮನೆತನ ಸರ್ವನಾಶ ಆಗ್ಬೇಕು. ಏನು ಸೌಜನ್ಯಳಿಗೆ ಅತ್ಯಾಚಾರ, ರೇಪನ್ನು ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಆ ಕುಟುಂಬ ಸರ್ವನಾಶ ಆಗ್ಬೇಕು, ಅವರು ಕೂಡ್ಲೆ ನ್ಯಾಯಾಲಯದ ಕಣ್ಣಿಗೆ ಸಿಗ್ಬೇಕಂತ ಹೇಳಿ. ಮತ್ತೆ ಅಲ್ಲಿ ಸತ್ತಂತ ಅದೆಷ್ಟೋ ಆತ್ಮಗಳಿಗೆ ಅವಕ್ಕೆ ಆ ಆತ್ಮಗಳು ಬಹುಶಃ ಪ್ರೇತಾತ್ಮ ತರ ತಿರುಗ್ತಾ ಇರ್ಬೋದು, ಅದಕ್ಕೆ ಸದ್ಗತಿಗಳಿಲ್ಲ, ಅದಕ್ಕೂ ಒಂದು ಸದ್ಗತಿ ಸಿಕ್ಲಿ ಅದೆಲ್ಲ.
ಅಲ್ಲ
ಮತ್ತೆ ಅದನ್ನು ಆ ಆ ಇದನ್ನು ಕೊಲೆ ಮಾಡಿದವರು, ಅತ್ಯಾಚಾರ ಮಾಡಿದವರು ಯಾರಿದ್ದಾರೆ, ಅವ್ರಿಗೆ ಸಹಾಯ ಮಾಡಿದವರು ಯಾರಿದ್ದಾರೆ, ಅವ್ರೆಲ್ಲರೂ ಕೂಡ ಸರ್ವನಾಶ ಆಗಿ ಹೋಗ್ಬೇಕನ್ನುವ ಒಂದು ಕಾರಣ ಇಟ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿ ಕಾಯಿ ಹೊಡೆದು ಬಂದಿದ್ದೇನೆ.
ಅಲ್ಲ, ನಾನು ಕೇಳೋದು ಈಗ ನೀವು ವಸಂತ ಗಿಳಿಯಾರ್ ಮತ್ತೆ ನೀವು ಇದೇ ಥರದ ಆಣೆ ಪ್ರಮಾಣ ಮಾಡಿದ್ರಿ ದೇವರ ಮುಂದೆ. ಈಗ ಹೋಗಿ ಪುನಃ ಇದು ಇದೊಂದು ನಕಾರಾತ್ಮಕತೆ ನಿಮಗೆ ತೊಂದರೆ ಆಗೋದಿಲ್ವ ಇದರಿಂದ ಅಂತ ನೀವು ಪದೇ ಪದೇ ಈ ಹೋರಾಟಕ್ಕೆ ಬಂದು ಈ ರೀತಿ?
ಆಣೆ ಪ್ರಮಾಣಗಳು ಬೇರೆ, ಆಣೆ ಪ್ರಮಾಣಗಳು ಬೇರೆ. ಆವತ್ತಿನ ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಆಣೆ ಪ್ರಮಾಣಗಳು ನಡೆದಿದೆ, ಅದನ್ನು ನಾವು ಮಾಡಿದೀನಿ. ಅದನ್ನ ಆಣೆ ಪ್ರಮಾಣ ಮುಗ್ದಿದೆ. ಅದಕ್ಕೆ ಯಾರು ದೇವ್ರು ಏನು ಯಾರಿಗೆ ಶಿಕ್ಷೆ ಕೊಡ್ಬೇಕು ಕೊಡ್ತಾ ಇದ್ದಾನೆ, ಅದು ಮುಂದಿನ ದಿನದಲ್ಲಿ ಎಲ್ರಿಗೂ ಅರ್ಥ ಆಗತ್ತೆ. ಆದ್ರೆ ಇದು ಈ ಅನ್ಯಾಯ ಮಾಡಿದವರಿಗೆ ಸರ್ವನಾಶ ಆಗಿ ಹೋಗ್ಬೇಕಂತ ಏನು ಸೌಜನ್ಯಳಿಗೆ ಏನು ಮತ್ತೆ ಅಲ್ಲಿ ಈಗ ಹೇಳ್ತಾರಲ್ಲ ನೂರಾರು ಶವಗಳ ಮೇಲ್ ಬರ್ತಾ ಇದೆ, ಅದ್ ವಿಚಾರ ಮಾಡಿ ಕೊಲೆ ಮಾಡಿದ ಆರೋಪಿಗಳಿದ್ದಾರಲ್ಲ, ದೇವ್ರ ಶಿಕ್ಷೆ ಅವರು ಅವರಿಗೆ. ಹಾಗಾಗಿ ನಮ್ಮ ನಮ್ಮ ಒಂದು ಸಣ್ಣ ದೇವರಲ್ಲಿ ಮೊರೆ ಹೋದ್ರೆ ಕೊನೆಯದಾಗಿ ನಮ್ಗೆ ಸಿಗುವಂತ ದಾರಿ ಯಾವ್ದು ಕೇಳಿದ್ರೆ ದೇವ್ರು. ದೇವರಲ್ಲಿ ಹೋದ್ರೆ ನಮ್ಗೆ ಏನಾದ್ರು.
ಓಕೆ, ಈಗ ನಿಮ್ಮ ನಂಬಿಕೆ ದೇವರಲ್ಲಿ ಪ್ರಾರ್ಥನೆ ಇಟ್ಟರೆ ಈ ರೀತಿಯ ಒಂದು ಅವರಿಗೆ ಏನು ಅಪರಾಧಿಗಳಿದ್ದಾರೆ, ಏನು ಇಂಥ ಒಂದು ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ, ಅವರಿಗೆ ಶಿಕ್ಷೆ ಆಗ್ತದೆ ಅನ್ನೋ ನಿಮ್ಮ ನಂಬಿಕೆ.
ಖಂಡಿತ ಹೌದು, ನಂಬಿಕೆ ಇದೆ. ನಾವು ಹಿಂದೆ ಹಿಂದೆ ಆದಂತ ಕೆಲವೊಂದು ಉದಾಹರಣೆ ಕೂಡ ನಮ್ಮ ಮುಂದೆ ಇದೆ. ತಪ್ಪು ಮಾಡಿದವರಿಗೆ ದೇವರ ಮೊರೆ ಹೋದಾಗ ಶಿಕ್ಷೆ ಆದಂತ ಉದಾಹರಣೆ ತುಂಬಾ ಇದೆ. ಹಾಗಾಗಿ ನಮ್ಗೆ ದೇವ್ರ ಮೇಲೆ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಬೇಡ್ಕೊಂಡು ಬಂದಿದ್ದೇವೆ ದೇವರ ಹತ್ರ.
ಈ ಹಿಂದಿನ ಆಣೆ ಪ್ರಮಾಣ ಆದ್ಮೇಲೆ ದೊಡ್ಡ ದೊಡ್ಡ ಕಾರೆಲ್ಲ ಹಿಡ್ಕೊಂಡು ತಿರುಗ್ತಾ ಇದ್ದಾರಪ್ಪ.
ಇಲ್ಲಿ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನೋಡಿ, ಈಗ ಅತ್ಯಾಚಾರಿಗಳು ಕೂಡ ಏನೇ ಆದ್ರೂ ಕೂಡ 25 ವರ್ಷದಿಂದ ಆರಾಮಾಗಿ ತಿರ್ತಾ ಇದ್ದಾರೆ. ಬಟ್ ಈಗ ನಡ್ಕ ಸ್ಟಾರ್ಟ್ ಆಗಿದೆ, ಈಗ ಪ್ರಾರಂಭ ಆಗಿದೆ ನಿಜವಾದ ಧರ್ಮಯುದ್ಧ, ನಿಜವಾದ ಒಂದು ಹೋರಾಟ ಈಗ ಪ್ರಾರಂಭ ಇದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ದೇವ್ರು ಕೊಡೋ ಶಿಕ್ಷೆಗಾಗಿ ಕಾಯ್ತಾ ಇರ್ತೇವೆ ನಾವು. ಯಾರು ತಪ್ಪು ಮಾಡ್ತಾರೋ ಅವರಿಗೆ ದೇವರು ಕೊಡುವ ಶಿಕ್ಷೆಗಾಗಿ ಕಾಯ್ತಾ ಇರ್ತೇವೆ. ದೇವ್ರು ಕೊಡ್ತಾನನ್ನೋ ನಂಬಿಕೆ ಇದೆ, ಖಂಡಿತ ಕೊಡ್ತಾನೆ.
ಇದು ದಿನೇಶ್ ಗಾಣಿಗರ ಸ್ವತಃ ನಂಬಿಕೆ. ಆ ನಂಬಿಕೆಗೆ ಭಗವಂತ ಯಾವ ರೀತಿಯ ಪ್ರತಿಫಲ ಕೊಡ್ತಾನೆ ಅಂತ ಕಾದ್ ನೋಡಬೇಕಾಗಿದೆ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂತಹ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ನಾನಿವತ್ತು ನೇಪಾಳದ ಪಶುಪತಿನಾಥ ದೇವಸ್ಥಾನದಲ್ಲಿದ್ದೇನೆ. ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ನ್ಯಾಯಕ್ಕಾಗಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಸೌಜನ್ಯಳಿಗೆ ಅನ್ಯಾಯ ಮಾಡಿದಂತ ಎಲ್ಲರೂ ಕೂಡ ಸರ್ವನಾಶ ಆಗಿ ಹೋಗ್ಬೇಕು. ಮತ್ತೆ ಅಲ್ಲಿ ಸತ್ತಂತ ಸಾವಿರಾರು ಜನರಿಗೆ ಮುಕ್ತಿ ಸಿಗ್ಬೇಕು. ಆ ಸಾವಿರಾರು ಜನ ಸತ್ತಂತವರಿಗೆ ಯಾರು ಅನ್ಯಾಯ ಮಾಡಿದಾರೋ ಅವರಿಗೆಲ್ಲ ಯಾರು ಸಹಾಯ ಮಾಡ್ತಿದ್ದಾರೋ, ಸೌಜನ್ಯಳಿಗೆ ಯಾರು ಅನ್ಯಾಯ ಮಾಡಿದಾರೋ ಅವ್ರಿಗೆ ಯಾರು ಸಹಾಯ ಮಾಡ್ತಿದ್ದಾರೋ, ಅವ್ರ ವಿರುದ್ಧ ಯಾರು ಹೋಗ್ತಿದ್ದಾರೋ ಅವರೆಲ್ಲರೂ ಕೂಡ ಸರ್ವನಾಶ ಆಗಿ ಹೋಗ್ಬೇಕು ಅಂತ ಹೇಳ್ಕೊಂಡು ಈ ದೇವರ ಮುಂದೆ ಇವತ್ತು ಕಾಯಿನ ಹೊಡಿತಾ ಇದ್ದೀನಿ. ಎಲ್ರೂ ಸರ್ವನಾಶ ಆಗಿ ಹೋಗ್ಲಿ. ಸರ್ವನಾಶ ಆಗಿ ಹೋಗ್ಲಿ.